ಯಾವನ ಆ ಭಗವಂತ? ಆ ಭಗವಂತನಿಗೂ ಕೂಡ ನನ್ನಿಂದ ಮರಣ ಉಂಟೆಂದು ಹೇಳು. ನಾನು ಯಾರೆಂದು ತಿಳಿದಿರುವೆ, ನಾನೇ ಆ ಭಗವಂತನೆಂದು ತಿಳಿ. ಈ ವಿಚಾರವನ್ನು ಜಗತ್ತಿಗೆ ಸಾರುತ್ತಾ ಹೋಗೋ ಹರಟೆಕೋರ. ನಾನು ಚಿಕ್ಕವನೆಂದು ಸಂಶಯ ಪಡುತ್ತಿರುವೆಯಾ? ಸಂಶಯ ಪಡದಿರ ಹಾ ಮಾಡ.
ಮೂರ್ಖ, ಹುಟ್ಟಿದಾಗಲೇ ಕೆಟ್ಟ ಗುಣಗಳನ್ನ ಕಟ್ಟಿಕೊಂಡು ಬಂದಿರುವೆಯ. ದೊಡ್ಡವರನ್ನೆಲ್ಲ ಹಾಗೆ ಮಾತಾಡಿಸುವುದು ತಪ್ಪಲ್ವೇನು? ತಪ್ಪಾಯಿತೆಂದು ನಮಸ್ಕಾರ ಮಾಡು.
ಅಮ್ಮ, ನಾನು ಇವನಿಗೆ ಯಾಕಮ್ಮ ನಮಸ್ಕರಿಸಬೇಕು? ಇವನ ನನಗೆ ನಮಸ್ಕಾರ ಮಾಡಲಿ.
ಇದೋ ಮಾರಾಯ, ನಿನಗೊಂದು ದೊಡ್ಡ ನಮಸ್ಕಾರ. ಅಮ್ಮ, ನಿನ್ನ ಮಗನನ್ನು ಹೀಗೆ ಬಲಿಬಿಡಬೇಡ ತಾಯಿ. ನಾನಿನ್ನು ಬರುತ್ತೇನೆ. ನಾರಾಯಣ ನಾರಾಯಣ ನಾರಾಯಣ.
ಮಗು ರಕ್ತ ಬೀಜ, ನೀನೆಂತ ಮಗನ ಹುಟ್ಟಿದೆಯಪ್ಪ. ಆ ದೇವರು ನಿನಗೇಕಿಂತಹ ದುರ್ಬುದ್ಧಿಯನ್ನ ಕೊಟ್ಟಿದ್ದಾನೋ? ನಾನೊಂದು ಅರಿಯೆ ಕಂದ, ನಾನೊಂದು ಅರಿಯೆ.
ಎಲ್ಲಿರುವ ನಮ್ಮ ದೇವರು?
ಅಮ್ಮ, ಎಲ್ಲಿರುವ ನಮ್ಮ ಆ ದೇವನು? ಈ ನಿರ್ಭಯ ವೀರ ರಕ್ತ ಬೀಜಾಸುರನಿಗೆ ಯಾವ ಪಾಪದ ಭಯವೂ ಇಲ್ಲ. ದೇವರೆನಿಸಿಕೊಂಡವರೆಲ್ಲ ನನ್ನ ಪಾದ ಗಡಿಯಾರಗಳು. ನಾನೇ ಆ ದೇವನು.
ಮತಗೇಡಿ, ಮನ ಬಂದಂತೆ ಮಾತನಾಡುವೆಯಾ? ಗುರು ಹಿರಿಯರನ್ನ ಆ ರೀತಿ ನಿಂದಿಸಿ ಮಾತನಾಡುವುದು ತಪ್ಪಲ್ವೇನು? ಪಾಪ ಅಲ್ವೇನು? ನಿನ್ನಂತ ನೀಚನು ಯಾವ ತಾಯ ಗರ್ಭಾಂಬುದಿಯಲ್ಲಿ ಜನಿಸಿದನೋ ಎಂದು ಈ ಜಗತ್ತು ನನ್ನ ನಿಂದನೆ ಮಾಡದೇ ಇರುವುದ? ಕಂದ, ನನ್ನ ಮಾತನ್ನು ಕೇಳು ಕಂದ. ನೀನು ಕೀರ್ತಿವಂತನಾಗಿ ಬಾಳಬೇಕು. ಸತ್ಯ, ಶಾಂತಿ, ಕ್ಷಮೆ ಇದೆಲ್ಲವೂ ಕೂಡ ನಿನಗೆ ನೀತಿ ನಿಯಮವಾಗಬೇಕು. ನಿನ್ನಿಂದ ನಿನ್ನಿಂದ ಈ ಜಗತ್ತಿನ ಕಲ್ಯಾಣವಾಗಬೇಕು ಕಂದ.
ಅಮ್ಮ, ನೀನು ಹಿಂದಾಡಿದ ನುಡಿಗಳಿಂದ ನನ್ನ ಮಸ್ತಕವೇ ಸಿಡಿದೆದ್ದಿದೆ. ಅಖಿಲ ಭುವನಾದಿ ದೇವತೆಯಾದ ನಿನ್ನ ಪಾದ ಸರೋಜಗಳಲ್ಲದೆ ಅನ್ಯರಿಗೆ ನನ್ನ ತಲೆಯನ್ನು ತಗ್ಗಿಸಲಾರೆ ಜನನಿ. ಅಮ್ಮ, ದೇವರೆನ್ನುವ ರಕ್ತದ ಸ್ವಾಭಿಮಾನ ಎತ್ತದಿರು, ನನ್ನ ಹೃದಯದಾಳದಲ್ಲಿ ಒತ್ತದಿರು. ನಾನೇ ತ್ರಿಲೋಕಪತಿ ಆಗುವಂತೆ ಏಕಮಾತ್ರ ಗಾಯವೋ ನಿನ್ನ ಬಾಯಿಂದ ಹೊರಬೀಳಲಿ. ನಿನ್ನ ಶುಭಾಶೀರ್ವಾದದಿಂದ ಸಾಮ್ರಾಜ್ಯ ಪಟ್ಟ ಕಟ್ಟಿ ನಾನೇ ದೇವರೆಂದು ಮೆರೆಯುವೆ. ಅಮ್ಮ, ಮಾತಿಗೊಮ್ಮೆ ಆ ದೇವನ ವಿಚಾರವನ್ನು ನನ್ನೆದುರು ಬಿತ್ತದಿರು. ಈ ಸೃಷ್ಟಿಯ ಸ್ಥಿತಿ ಲಯವನ್ನು ಸೃಜಿಸಿ ಆ ದೇವರನ್ನೇ ತಡೆಗಟ್ಟಿ ನಿಲ್ಲುವ ಅಸಮ ಬಲಶಾಲಿಯಾದ ಕುಮಾರನು ನಿನ್ನ ಉದರದಲ್ಲಿ ಹುಟ್ಟಿ ಬಂದಿರುವಾಗ ನನ್ನ ಮುಂದೆ ಆ ದೇವನ ಹೊಗಳಿಕೆ.
ಮೂರ್ಖ, ಹುಟ್ಟಿದಾಗಲೇ ಕೆಟ್ಟ ಗುಣಗಳನ್ನ ಕಟ್ಟಿಕೊಂಡು ಬಂದಿರುವೆಯ. ದೈವ ನಿಂದಕನು, ದೈವ ದ್ರೋಹಿಯಾದ ನೀನು ನೀನು ನನ್ನ ಮಗನೇ ಅಲ್ಲ. ದೈವ ನಿಂದಕನಾದ ನೀನು ನನ್ನ ಮಗನೇ ಅಲ್ಲ, ನನ್ನ ಮಗನೇ ಅಲ್ಲ.
ಅಳದಿರು ತಾಯೇ, ಅಳದಿರು. ಅಳಬೇಡ ಮಾತೆ ಪರಮ ಪುನೀತೆ, ನಿನ್ನ ನಾ ಪಾಲಿಪೆ ಮಾತೆ, ನಿನ್ನ ನಾ ಪಾಲಿಪೆ. ಅಳದಿರು ತಾಯೇ, ಅಳದಿರು. ಅಳಬೇಡ ಮಾತೆ ಪರಮ ಪುನೀತೆ, ನಿನ್ನ ನಾ ಪಾಲಿಪೆ ಮಾತೆ, ನಿನ್ನ ನಾ ಪಾಲಿಪೆ. ಬರದಿಂದ ಪೋಗೆ ಅರನಾಥ ಪವಸಾಗೆ, ಬರದಿಂದ ಪೋಗೆ ಅರನಾಥ ಪವಸಾಗೆ, ವರ ಪಡೆದು ನಾ ಬರುವೆನು ಮಾತೆ, ವರ ಪಡೆದು ನಾ ಬರುವೆನು. ಬೇಡ ಮಾತೆ ಪರಮ ಪುನೀತೆ, ನಿನ್ನ ನಾ ಪಾಲಿಪೆ ಮಾತೆ, ನಿನ್ನ ನಾ ಪಾಲಿಪೆ. ಅಳದಿರು ತಾಯೇ, ಅಳದಿರು. ನಿನ್ನ ಕಣ್ತುಂಬಿದ ಕಾರುಣ್ಯವೇ ನನಗೆ ರಸದೂಟ. ಅಮ್ಮ, ನಿನ್ನ ಮಾತನ್ನು ನಾನು ನಿರಾಕರಿಸಲಾರೆ. ಆ ದೇವನೆಂದು ಹೇಳುತ್ತಿರುವೆಯಲ್ಲ, ಅವನನ್ನು ಕಾಣುವುದು ಹೇಗೆ? ಅವನನ್ನು ಅವನ ಅವನಿರುವ ಸ್ಥಳ ಯಾವುದು ತಿಳಿಸು. ಅವನನ್ನು ಮೆಚ್ಚಿ ಅವನಿಂದ ಆಶೀರ್ವಾದ ಪಡೆದು ಬರುತ್ತೇನೆ.
ಕಂದ, ಈ ನಿನ್ನ ಮಾತು ನಿಜವೇ ಕಂದ. ಈ ನಿನ್ನ ಮಾತಿನಿಂದ ನನ್ನ ಮನಸ್ಸಿಗೆ ಸಾಕಷ್ಟು ಆನಂದವಾಯಿತು. ನೋಡು ಕಂದ, ನೀನಿನ್ನೂ ದೊಡ್ಡವನಾಗಿ ಬೆಳೆಯಬೇಕು. ಈ ನಿನ್ನ ಉತ್ತಮವಾದ ಸ್ಥೈರ್ಯವನ್ನು ಕಂಡು ಇಡೀ ಜಗತ್ತು ಈ ಪುಣ್ಯಾತ್ಮ ಯಾವ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದನು ಎಂದು ಈ ಜಗತ್ತು ಈ ಜಗತ್ತು ನಿನ್ನನ್ನು ಕಂಡು ಕೊಂಡಾಡಬೇಕು ಕಂದ, ಕೊಂಡಾಡಬೇಕು. ಇಲ್ಲಿ ಕೆಟ್ಟವರಿಗೆ ಸ್ಥಾನಮಾನಗಳಿಲ್ಲ, ಒಳ್ಳೆಯವರಿಗೆ ಮಾತ್ರ ಇಲ್ಲಿ ಸ್ಥಾನಮಾನಗಳು. ನೋಡು, ನೀನೀಗಲೇ ಪಾರ್ವತಿ ಪತಿಯನ್ನ ಕಂಡು ಅಮೋಘ ತಪಸ್ಸನ್ನ ಆಚರಿಸಿ ನಿನಗೆ ಬೇಕಾದ ವರವನ್ನ ಪಡೆದುಕೊಂಡು ಈ ಭೂಮಂಡಲದಲ್ಲಿ ನೀನು ಕೀರ್ತಿವಂತನಾಗಿ ಬಾಳು. ಇದೇ ಇದೇ ನಿನ್ನ ಎತ್ತ ತಾಯಿಯ ಸಲಹೆ ಕಂದ.
ಯಾರಲ್ಲೇ ರಥವು ಸಿದ್ಧವಾಗಿದೆಯೇ? ಅಮ್ಮ, ನನ್ನನ್ನು ಆಶೀರ್ವದಿಸು.
ಪ್ರಿಯತನಯ ಯಶೋವಂತನಾಗು, ಪ್ರಿಯತನಯ ಯಶೋವಂತನಾಗು, ಪ್ರಿಯತನಯ ಯಶೋವಂತನಾಗು, ಪಾರ್ವತೀಶನ ಭಕ್ತಿಯಲ್ಲಿ ನೀನು.